ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ 10ನೇ ತರಗತಿಯ 5ನೇ ಅಧ್ಯಾಯ ಅದರಲ್ಲಿ ಅಭ್ಯಾಸ 5.3. ಅದರಲ್ಲಿನ ಮುಖ್ಯ ಪ್ರಶ್ನೆ 12, 13, 14, 15 ಅನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ವಿದ್ಯಾರ್ಥಿಗಳು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ 12ನೇ ಪ್ರಶ್ನೆ. 12ನೇ ಪ್ರಶ್ನೆ ಹೇಗಿದೆ? 6ರಿಂದ ಭಾಗಿಸಲ್ಪಡುವ ಮೊದಲ 40 ಧನಾತ್ಮಕ ಪೂರ್ಣಾಂಕಗಳ ಮೊತ್ತವೇನು? ವಿದ್ಯಾರ್ಥಿಗಳೇ, ಅತಿ ಸುಲಭವಾದಂಥ ಮತ್ತು ಅತಿ ಮುಖ್ಯವಾದಂಥ ಇಂಪಾರ್ಟೆಂಟ್ ಪ್ರಾಬ್ಲಮ್ ಇದು. ಕೆಲವೊಂದು ಸ್ವಲ್ಪ ವಿದ್ಯಾರ್ಥಿಗಳು ಏನಪ್ಪ ನೇರವಾಗಿ ಶ್ರೇಣಿನೇ ಕೊಟ್ಟಾಗ, ಸಂಖ್ಯೆಗಳ ಗುಂಪನ್ನೇ ಕೊಟ್ಟಾಗ ಮಾತ್ರ ಬಿಡಿಸ್ತಾರ. ಕೆಲವೊಬ್ರಿಗೆ ಈ ಥರ ಕೊಟ್ಟಾಗ ಬರ್ಕೊಳಕ್ ಬರಂಗಿಲ್ಲ. ನೋಡಿ ವಿದ್ಯಾರ್ಥಿಗಳು, ಅತಿ ಸುಲಭವಾಗೈತಿ. ಅದನ್ನ ಮತ್ತೊಮ್ಮೆ ಓದ್ರಿ. ನಾವು ಯಾವ ಥರ ಸಂಖ್ಯೆಗಳು ಹೇಳೋಣ ಆ ಥರ ಸಂಖ್ಯೆಗಳ ಗುಂಪನ್ನು ನೀವು ಬರ್ಕೋರಿ. ವಿದ್ಯಾರ್ಥಿಗಳು, ಮೊದಲನೇದಾಗಿ 6ರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು. 6ರಿಂದ ಭಾಗಿಸಲ್ಪಡುವ ಸಂಖ್ಯೆಗಳು ಯಾರಪ್ಪ ಅಂದ್ರ ನಾವು ಈ 6ರ ಗುಣಕಗಳು, 6ರ ಬಗ್ಗೆ ಗೊತ್ತಾವ ನಿಮ್ಗೆ, ಅವು ಎಲ್ಲಾ ಸಂಖ್ಯೆಗಳು ಏನದಪ್ಪ ಅಂದ್ರ 6ರಿಂದ ಭಾಗಿಸಲ್ಪಡ್ತಾವು. ಈಗ 6 ಗುಂಡ್ಲೆ 1, 6 ಒಂದ್ಲೆ 6, 6 ಎರಡ್ಲೆ 12, 6 ಮೂರ್ಲೆ 18. ಎಷ್ಟು ಸಂಖ್ಯೆಗಳು ಹೇಳಪ್ಪ ಇಲ್ಲಿ ಪ್ರಶ್ನೆ? 40 ಧನಾತ್ಮಕ ಅಂದ ನಾವು 40 ಪದಗಳವರೆಗೆ. ವಿದ್ಯಾರ್ಥಿಗಳೇ, ನಮಗಿವಾಗ ಅವರು ಏನ್ ಕೇಳ, 40ನೇ ಪದ ಕಂಡಿಡಿ ಅಂದರು ಅಥವಾ 40 ಪದಗಳ ಮೊತ್ತ ಕಂಡಿಡಿಯೋರು, ಅದು ಇಂಪಾರ್ಟೆಂಟ್. ಈ ಮೊಟ್ಟ ಮೊದಲನೇದಾಗಿ ಶ್ರೇಣಿ ಅಂತೂ ಬರ್ಕೊಂಡಿವಿ ನಾವು. ಈ ನೋಡಿದ್ರೆ ನನಗೆ ಗೊತ್ತಾತಿ ಇದು ಸಮಾಂತರ ಶ್ರೇಣಿಯ ಪದಗಳ ಅದಾವು ಅಂತ ಹೇಳ್ಕಿಂದ. 12ರಾಗ 6 ಕಳೀರಿ 6 ಉಳಿತು, 18ರಾಗ 12 ಕಳೀರಿ 6 ಉಳಿತು. ಇನ್ನು ಮುಂದೆ 4ನೇ ಪದ ಬರ್ಕೊಂಡ್ರೆ 24 ಬರ್ತದೆ. 24ರಾಗ 18 ಕಳೆದ್ರು 6 ಉಳಿತೈತಿ. ಇನ್ನು ನಮಗೆ ಹೇಳಿದೇನಪ್ಪ ಅಂದ್ರ ಮೊತ್ತ ಅಂದ್ರೆ ನಾವು SN ಸೂತ್ರ ಬಳಸಬೇಕು. ನಮ್ಗೆ ಎಷ್ಟು ಪದಗಳ ಮೊತ್ತ ಕಂಡುಹಿಡಿಯೋದು ಏನಪ್ಪ? 40 ಪದಗಳ ಮೊತ್ತ ಕಂಡುಹಿಡಿ ಅಂದ್ರ ನಾವು ಎನ್ ಇದಲ್ಲಿ ಎಷ್ಟು ಹಾಕ್ಬೇಕು? 40 ಹಾಕ್ಬೇಕು. ಇನ್ನು ಇದು ಎ ಮೊದಲ ಪದ ಎಷ್ಟಪ್ಪ? 6 ಐತಿ. ಸಾಮಾನ್ಯ ವ್ಯತ್ಯಾಸ, ನೀವು ಯಾವ ಸಂಖ್ಯೆಯ ಗುಣಕಗಳನ್ನು ಬರ್ಕೊಂಡಿರ್ತೀರಲ್ಲ ಅಷ್ಟೇ ಸಾಮಾನ್ಯ ವ್ಯತ್ಯಾಸ ಬರ್ತೈತಿ. ಈಗ ನೀವು 6ರಿಂದ ಭಾಗಿಸಲ್ಪಡುವ ಸಂಖ್ಯೆ ಬಂದೈತಿ, ಡಿ 6 ಬರ್ತೈತಿ. ನೋಡ್ರಿ, A2 12, A1 6, 12ರಾಗ 6 ಕಳೀರಿ 6 ಉಳಿದ್ಬಿಡ್ತು. ಹಾಗಾಗಿ ನೀವು ನೇರವಾಗಿ ಡಿ ಬೆಲೆ ಬರೆದ್ರು ಕೂಡ ನಡೀತಾ 6 ಅಂತ ಹೇಳ್ಕೊಂಡ. ಇನ್ನು ಮೊತ್ತ ಕಂಡುಹಿಡಿಯುವ ಸೂತ್ರ SN is equal to N upon 2, 2a plus n minus 1 ಗುಂಡ್ಲೆ D. ಇಲ್ಲಿ ಎನ್ನ ಬೆಲೆ ಎಷ್ಟಪ್ಪ? 40 ಐತಿ. ಇದು 40 ಪದಗಳ ಮೊತ್ತ ಅಂತ ಸೂಚಿಸ್ತೈತಿ ಅದು. ಇಲ್ಲಿ ಎನ್ ಇದ್ರಲ್ಲಿ ಮತ್ತೆ 40 ಹಾಕ್ರಿ, ಎಲ್ಲಿ ಎನ್ ಐತಿ ಅಲ್ಲಿ 40 ಹಾಕ್ರಿ. ಇಲ್ಲಿ ನೀವು ಆಲ್ರೆಡಿ ಈ ಪದಗಳನ್ನ ಬರ್ಕೊಂಡಿದ್ದಕ್ಕೆ ಅರ್ಧ ಮಾರ್ಕ್ಸ್ ಸಿಕ್ಕಿರ್ತಾವ ನಿಮಗೆ. ಆಮೇಲೆ ಸೂತ್ರ ಬರ್ದಿದ್ದಕ್ಕೆ ಅರ್ಧ ಮಾರ್ಕ್ಸ್ ಸಿಗ್ತಾವ. ಇನ್ನು ಬೆಲೆ ಹಾಕ್ತಿರಲ್ಲ, ಇದಕ್ಕೆ ಅರ್ಧ ಮಾರ್ಕ್ಸ್ ಸಿಗ್ತಾವ. ಇನ್ನು 2, ಏನ ಬೆಲೆ ಎಷ್ಟಪ್ಪ? ಮೊದಲನೇ ಪದ 6, ಪ್ಲಸ್ ಎನ್ ಅಂದ್ರೆ ಪದಗಳ ಸಂಖ್ಯೆ 40 ಮೈನಸ್ 1 ಗುಂಡ್ಲೆ ಡಿ ಅಂದ್ರೆ 6. ಎರಡು ಒಂದ್ಲೇ ಎರಡು, ಎರಡು ಎರಡಲೇ ನಾಲ್ಕು, ಮುಂದೆ ಸೊನ್ನೆ. ಎಷ್ಟು ಬತ್ತಪ್ಪ ಇಲ್ಲಿ? 20 ಬತ್ತು. ಇವು ಎರಡು ಗುಣಾಕಾರ ಮಾಡಿ, ಎರಡು ಆರ್ಲೆ 12, 40 ಮೈನಸ್ 1 ಅಂದ್ರೆ 39 ಗುಂಡ್ಲೆ 6. ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ಬೆಲೆಯನ್ನು ಹಾಕಿದೀವಿ, ಇಲ್ಲಿ ಸಂಕ್ಷೇಪಿಸಿದೀವಿ. ಎಲ್ಲಿ ಗುಣಾಕಾರ ಮಾಡ್ಬೇಕು ಅಲ್ಲಿ ಗುಣಾಕಾರ ಮಾಡ್ರಿ, ಎಲ್ಲಿ ಭಾಗಿಸ್ಬೇಕಾಯ್ತು ಭಾಗಿಸ್ರಿ. ಇನ್ನು ಹೊರಗೆ 20ನ್ನು ಹಾಗೆ ಇಡ್ರಿ. ಮೊದಲು ಬ್ರಕೆಟನ್ನು ಎಲ್ಲ ಸಂಕ್ಷೇಪಿಸ್ಕೋಬೇಕು. ಇದು 12. ಈ ಬ್ರಕೆಟ್ ಅಂದ್ರೆ ಗುಣಾಕಾರ, ಗುಣಾಕಾರ ಮಾಡ್ರಿ ಎರಡು. 39 ಗುಂಡ್ಲೆ 6 ಎಷ್ಟು ಬರುತ್ತೆ ನೋಡ್ರಿ. 39, ಆರೊಂಬತ್ತಲೆ 54, ಐದು ಕೈಲ, ಆರು ಮೂರಲೆ 18, 18 ಪ್ಲಸ್ 5 ಬಂದ್ಬಿಡ್ತು 23. ವಿದ್ಯಾರ್ಥಿಗಳು ಇವಾಗ ಈ 20ನ್ನು ಹಾಗೆ ಬರೀರಿ. ಅದಕ್ಕಿಂತ ಮುಂಚೆ ಏನು ಮಾಡ್ರಿಪ್ಪ, ಈ ಬ್ರಕೆಟನ್ನು ಬಿಡಿಸ್ರಿ. ಬ್ರಕೆಟ್ ಒಳಗೆ ಎರಡು ಪದ ಅದಾವ, ಎರಡು ಮಧ್ಯೆ ಪ್ಲಸ್ ಪ್ಲಸ್ ಮಾಡ್ರಿ. 234ರಾಗ 34ರಾಗ 12 ಕೂಡಿಸಿದ್ರ 246. ಇನ್ನು ಬ್ರಕೆಟ್ ಅಂದ್ರೆ ಗುಣಾಕಾರ ಗೊತ್ತದ, ಸೊನ್ನೆ ಇತ್ತಪ್ಪ ಅಂದ್ರೆ ಗುಣಾಕಾರ ಮಾಡಕ್ಕೆ ಭಾಳ ಸುಲಭ. ಆ ಸೊನ್ನೆಯನ್ನು ಹಾಗೆ ಮೊದಲ ಸ್ಥಾನದಲ್ಲಿ ಬರೆದು ಬಿಡ್ರಿ. ಇನ್ನು ಎರಡರಿಂದ ಗುಣಿಸ್ರಿ, ಎರಡು ಆರ್ಲೆ 12, ಒಂದು ಕೈಲ, ಎರಡು ನಾಲ್ಕಲೆ ಎಂಟು, ಒಂದು ಕೈಲ ಆಯ್ತಪ್ಪ ಒಂಬತ್ತು, ಎರಡು ಎರಡ್ಲೆ ನಾಲ್ಕು. ನಮಗೆ ಇವಾಗ ಏನು ಸಿಕ್ತಪ್ಪ ಅಂದ್ರೆ 40 ಪದಗಳ ಮೊತ್ತ ಸಿಕ್ತು. ಅವು ಯಾವ 40 ಪದ? 6ರಿಂದ ಭಾಗವಾಗುವ ಮೊದಲ 40 ಪದಗಳ ಮೊತ್ತ. ನೀವು ಇಲ್ಲಿ ಕೊನೆಯದಾಗಿ ಅದನ್ನ ಒಂದು ಲೈನ್ ಬರೀಲಿಲ್ಲ ಅಂದ್ರೆ ನಿಮ್ಗೆ ಅಂಕಗಳನ್ನ ಕಟ್ ಮಾಡ್ತಾರೆ, ಅರ್ಧ ಮಾರ್ಕ್ಸ್. ಸೊ ಹಾಗಾಗಿ ಇಲ್ಲಿ ಬರೀರಿ. ದೇರ್ಫೋರ್ 6ರಿಂದ ಭಾಗಿಸಲ್ಪಡುವ ಮೊದಲ 40 ಪದಗಳ ಮೊತ್ತ ಎಷ್ಟು ಬಂದ್ರ 4920. ಏನಪ್ಪ, 6ರಿಂದ ಭಾಗಿಸಲ್ಪಡತಕ್ಕಂಥ ಮೊದಲ 40 ಧನಾತ್ಮಕ ಪೂರ್ಣಾಂಕಗಳ ಮೊತ್ತ ಸಿಕ್ಬಿಡ್ತಿವಾಗ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ 13ನೇ ಪ್ರಶ್ನೆ. 8ರ ಮೊದಲ 15 ಅಪವರ್ತ್ಯಗಳ ಮೊತ್ತ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಕೂಡ ನೋಡಪ್ಪ, 12ನೇ ಪ್ರಶ್ನೆ ಹೆಂಗೆ ಇದು ಕೂಡ ಐತಿ. ಇಲ್ಲಿ 15 ಪದಗಳದಾವು, 15 ಸಂಖ್ಯೆಗಳದಾವು. ಅವ ಅದನ್ನ ಹೇಳಿಕೆ ರೂಪನ್ಯಾಗ ಕೊಟ್ಟಾನ. ಮೊದಲು ನೀವು ಆ 15 ಸಂಖ್ಯೆಗಳು ಯಾವ ಬರ್ತಾವು ಅಂತ ಹೇಳಿ ನಿಮ್ಗೆ ಗೊತ್ತಿರಬೇಕು. ಮತ್ತು ಇದ್ರ ಮೊತ್ತವನ್ನು ನೀವು ಸೂತ್ರ ಬಳಸಿ ಕಂಡುಹಿಡಿಬೇಕು. ಹಾಗಾದ್ರೆ ಮೊಟ್ಟ ಮೊದಲನೇದಾಗಿ ಏನು ಮಾಡಪ್ಪ, ಅವೆಲ್ಲ ಬರ್ಕೊಳ್ಳೋಣ. ಇಲ್ಲಿ 8ರ ಮೊದಲ 15 ಅಪವರ್ತಗಳು ಯಾವತ್ತು ಕೇಳಿದ್ರ, 8ರಿಂದ 1, 8 ಒಂದ್ಲೆ 8 ಎರಡ್ಲೆ 8 ಮೂರು, ಹಿಂಗೆ 15ರ ತನಕ ನೀವು ಗುಣಾಕಾರ ಮಾಡಿದ್ರಂದ್ರ ಬರ್ತಕ್ಕಂಥ ಸಂಖ್ಯೆಗಳಿಗೆ ನಾವ್ ಏನ್ ಕರಿತೀವಪ್ಪ ಅಂದ್ರ 8ರ ಮೊದಲ 15 ಅಪವರ್ತ್ಯಗಳು ಅಂತ ಕರಿತೀವಿ, ಅಥವಾ 8ರ ಗುಣಕಗಳಂತ ಕೂಡ ನಾವು ಅವಕ್ಕ ಕರಿಬಹುದು. ಬರೀ ನೀವಾಗ ಎಂಟರ ಮೊದಲ 15 ಅಪವರ್ತ್ಯಗಳು ಯಾವ ಬರ್ತಾವ್ರಿ? ಎಂಟು ಒಂದ್ಲೆ ಎಂಟು, ಎಂಟು ಎರಡ್ಲೆ 16, ಎಂಟು ಮೂರ್ಲೆ 24. ಸೊ ಅನ್ ಎಷ್ಟಪ್ಪ? 15 ಹೇಳ ನಾವು. ಎಂಟು ಹದಿನೈದ್ಲೆ ಅಥವಾ 15 ಎಂಟ್ಲೆ ಎರಡು ಒಂದೇ, ಅದು 120. ಅಂದ್ರೆ ಎಷ್ಟು ಪದ ಅದಾವಪ್ಪ ಇಲ್ಲಿ? 15 ಪದ ಅದಾವ. 15 ಪದಗಳವರೆಗೆ ಅಂತ ನಾವು ಕರಿಬಹುದು. ಇಲ್ಲಿ ಈಗ ಮೊತ್ತ ಬೇಕಾಗಿದೆ ಅಂದ್ರೆ ನಾವು ಕಂಡುಹಿಡಿಬೇಕಾದಂಥದ್ದು ಯಾವುದು? SN. ಅದನ್ನೇ ಕ್ವಶನ್ ಮಾರ್ಕ್ ಇಟ್ಕೊಂಡು SN ಸೂತ್ರದಾಗ ಏ ಬರ್ತೈತಿ? ಮೊದಲ ಪದ ಐತಪ್ಪ ಇಲ್ಲಿ, ಎಷ್ಟದ? 8 ಐತಿ. ಮತ್ತು ಕೊನೆ ಪದನೂ ಐತಿ. ಕೊನೆ ಪದ ಸಂಕೇತ ಏನು? ಎಲ್, 120. ಮತ್ತು ಎಷ್ಟು ಪದ ಅದಾವಪ್ಪ ಇವ? ಇಲ್ಲಿ ಕೊಟ್ಟಲ್ಲ, ಎಷ್ಟು ಸಂಖ್ಯೆಗಳ ಎಷ್ಟು ಅಪವರ್ತಗಳ ಮೊತ್ತ ಕಂಡುಬೇಕಾಯ್ತಿ? ಎಂಟರ ಮೊದಲ 15 ಅಪವರ್ತಗಳ ಮೊತ್ತ ಅಂದ್ರೆ 1 2 3, ಇದು ಎಷ್ಟನೇದ ಅದ? 15ನೇದು ಐತಿ. ಅವ್ನು ಕೊಟ್ಟನ್ ಕ್ವಶನ್ ಒಳಗ. ಹಾಗಾಗಿ ಪದಗಳ ಸಂಖ್ಯೆ ಗೊತ್ತೈತಿ 15. ಈ ಪದಗಳ ಸಂಖ್ಯೆ ಗೊತ್ತಿರ್ಲಿಲ್ಲ, ಕೊನೆ ಪದ ಗೊತ್ತಿರ್ಲಿಲ್ಲ ಅಂದ್ರೆ ನಾನೇನ್ ಮಾಡ್ತಿದ್ದೆ? ಅದು SN ಇನ್ನೂ ಒಂದು ಸೂತ್ರ ಉಪಯೋಗಿಸ್ತೀವಿ. ಈಗ ಮೊದಲ ಪದ ಕೊನೆ ಪದ ಕೊಟ್ಟಾಗ ಒಂದು ಸೂತ್ರ ಐತ್ಲ, ಅದನ್ನೇ ನೀವು ಬಳಸ್ರಿ. ಅತಿ ಸುಲಭವಾಗಿ ನಿಮ್ಗೆ ಏನ್ ಬರ್ತೈತಪ್ಪ ಅಂದ್ರೆ ಆನ್ಸರ್ ಬಂದ್ಬಿಡ್ತೈತಿ. SN equal to N upon 2, ಮೊದಲ ಪದ ಪ್ಲಸ್ ಕೊನೆಯ ಪದ. ಎಷ್ಟು ಸುಲಭ ಆಯ್ತು ನೋಡ್ರಿ ಇದು. ಇನ್ನು ಸಂಕೇತಗಳನ್ನೆಲ್ಲ ಬೆಲೆ ಹಾಕ್ರಿ. ಸಂಕೇತಗಳು ಎನ್ನ ಬೆಲೆ ಎಷ್ಟದ? ಎಷ್ಟು ಪದ ಅದಾವು? 15 ಅಪಾನ್ 2. ಮೊದಲ ಪದ ಎಷ್ಟಪ್ಪ? 8 ಪ್ಲಸ್ ಕೊನೆಯ ಪದ ಎಷ್ಟಪ್ಪ ಅಂದ್ರೆ 120. ಈಗ 15 ಎರಡರಿಂದ ಭಾಗ ಹೋಗಂಗಿಲ್ಲ, ಹೋಗ್ತೈತಿ. ಆದ್ರೆ ಏನಾಗ್ತೈತಪ್ಪ ಅಂದ್ರೆ ಅದು ಪಾಯಿಂಟಿನಾಗ ಬರ್ತೈತಿ, ದಶಮಾಂಶ ಬರ್ತೈತಿ. ಬೇಡ, ನಮ್ ಗುಣಾಕಾರ ಮಾಡಕ್ಕೆ ಕಷ್ಟ ಆಗ್ತೈತಿ. ಅದನ್ನ ಹಾಗೆ ಬರೀರಿ. ಬ್ರಕೆಟನ್ನು ಬಿಡಿಸಿ ನೋಡ್ರಿ, ಇಲ್ಲಿ ಒಂದು ಸಮಸಂಖ್ಯೆ ಬರ್ತೈತೆ. ನಾವು 120ರಾಗ 8 ಕೂಡಿಸಿ ರೇಟ್ ಆಯ್ತು 128. ಇಲ್ಲೇ ಚೀದ್ ಹೊಡ್ಯಾಕ ಬರಂಗಿಲ್ಲ, ಮತ್ತೆ ತಪ್ಪು ಮಾಡಕ್ ಹೋಗ್ಬೇಡ್ರಿ. ಆ ತಪ್ಪನ್ನ ಇಲ್ಲಿ ಫಸ್ಟ್ ಬ್ರಕೆಟನ್ನು ಬಿಡಿಸ್ಬೇಕು. ಇವು ಎರಡು ಕೂಡಿಸಿದ ನಂತರ ಬಂದಂಥ ಉತ್ತರಕ್ಕೆ ನಾವು ಎರಡರಿಂದ ಛೇದ ಹಾಕ್ಬೇಕು. ಎರಡು ಒಂದ್ಲೇ ಎರಡು, ಎರಡು ಆರ್ಲೆ 12, ಎರಡು ನಾಲ್ಕಲೆ ಎಂಟು. ಇನ್ನು ಉಳಿದಿದ್ದೇನಪ್ಪ ಅಂದ್ರೆ 15 ಗುಂಡ್ಲೆ 64. ನಿಮ್ಗೆ ಆಲ್ರೆಡಿ 15ರ ಮಗ್ಗಿ ಬರ್ತಾವು ಅಂದ್ರೆ ಗುಣಿಸ್ರಿ. 15 ನಾಲ್ಕಲೆ 60, ಆರು ಕೈಲ 15 ಆರ್ಲೆ 90, 90 ಪ್ಲಸ್ 6 96. ಹಾಗಾದ್ರೆ ನಮಗೆ ಇವಾಗ ಎಂಟರ ಮೊದಲ 15 ಅಪವರ್ತ್ಯಗಳ ಮೊತ್ತ ಸಿಕ್ತು. ಎಷ್ಟಪ್ಪ? 960. ನಾ ಆಲ್ರೆಡಿ ನಿಮ್ಗೆ ಹೇಳೀನಿ, ಇದನ್ನ ಬರೀದನ್ನ ಮರಿಬಾರ್ದು. ಏನಪ್ಪ ಅಂದ್ರೆ ಎಂಟರ ಮೊದಲ 15 ಅಪವರ್ತ್ಯಗಳ ಮೊತ್ತ.
ಎಷ್ಟು ಬಂತು? 960. ಇಷ್ಟು ಮಾಡಿದ್ರಪ್ಪ ಅಂದ್ರೆ ಅದು ಎಷ್ಟು ಅಂಕ ಕೇಳಿರ್ತಾನ ಅಟ್ಟು ಪೂರ್ಣ ಅಂಕಗಳು. ಇದು ಬಹಳ ಮಾಡಿ ಏನಪ್ಪ ಅಂದ್ರೆ 2 ಅಂಕ ಕೇಳ್ತಕ್ಕಂಥ ಪ್ರಶ್ನೆ, ಮಾಡಿದ್ರೆ 3 ಅಂಕ ಕೇಳ್ಬೋದು, ಅದನ್ನ ಬಿಟ್ಟು ಹೆಚ್ಚು ಕೇಳಂಗಿಲ್ಲ ಇದನ್ನ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ 14ನೇ ಪ್ರಶ್ನೆ. 0 ಮತ್ತು 50ರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತವೇನು ಅಂತೇಳಿ ಪ್ರಶ್ನೆ ಐತಿ. ವಿದ್ಯಾರ್ಥಿಗಳ ಅತಿ ಸುಲಭವಾದಂಥ ಪ್ರಶ್ನೆ, 2 ಅಂಕ ಕೇಳ್ತಕ್ಕಂಥ ಪ್ರಶ್ನೆ. ಇಲ್ಲಿ ನಮ್ಗೆ ಯಾವ ಸಂಖ್ಯೆಗಳ ಮೊತ್ತ ಕೇಳಪ್ಪ? 0 ಮತ್ತು 50 ನಡುವೆ ಬರ್ತಕ್ಕಂಥ ಬೆಸ ಸಂಖ್ಯೆಗಳು ಎಷ್ಟು ಬರ್ತಾವೋ ಆ ಎಲ್ಲ ಸಂಖ್ಯೆಗಳನ್ನು ಕೂಡ್ಸಿದ್ರ ಎಷ್ಟು ಬರ್ತೈತಿ? ಆದ್ರೆ ಮೊದಲಿಗೆ ಆ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. 0 ಮತ್ತು 50ರ ನಡುವಿನ ಬೆಸ ಸಂಖ್ಯೆಗಳು. ವಿದ್ಯಾರ್ಥಿಗಳಿಗೆ ಮೊತ್ತ ಕಂಡುಹಿಡಿಯೋ ಬೆಸ ಸಂಖ್ಯೆಗಳು ಬರ್ಕೊಂಡಾಗ ಒಂದನೇ ಸಂಖ್ಯೆ ಯಾವ್ದು ಬರ್ತೈತಿ? 1. ಬೆಸ ಸಂಖ್ಯೆ ಗೊತ್ತದ ನಿಮ್ಗೆ ಆಲ್ರೆಡಿ. ಬೆಸ ಸಂಖ್ಯೆಗಳೇ ಗೊತ್ತಿಲ್ಲ, ಬೆಸ ಸಂಖ್ಯೆ ಸಮಸಂಖ್ಯೆ ವ್ಯತ್ಯಾಸನೇ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಈ ಪ್ರಶ್ನೆ ನಿಮ್ಗೆ ಬಿಡ್ಸಾಕ್ ಬರಂಗಿಲ್ಲ. ಮೊದಲನೇ ಸಂಖ್ಯೆ 1, ಎರಡನೇ ಸಂಖ್ಯೆ 3, ಮೂರನೇ ಬೆಸ ಸಂಖ್ಯೆ 5. ಇದೇ ಥರ ಎಲ್ಲಿಪ 0 ಮತ್ತು 50ರ ನಡುವಿನ ಅಂದನ 50ಕ್ಕಿಂತ ಚಿಕ್ಕದು ಬೆಸ ಸಂಖ್ಯೆ ಯಾವ್ದಪ್ಪ? ಕೊನೆಯದಾಗಿ 49 ಬರ್ತೈತಿ. ಹಾಗಾದ್ರೆ ನಮಗೆಲ್ಲ ಬೆಸ ಸಂಖ್ಯೆಗಳು ಸಿಕ್ಕು. ಇವೆಲ್ಲ ಒಂದರಿಂದ ಸ್ಟಾರ್ಟ್ ಮಾಡಿ 49ರ ತನಕ ಎಲ್ಲ ಕೂಡಿಸಿದ್ರೆ ಎಷ್ಟು ಬರ್ತೈತಿ ಅಂತ ಹೇಳ್ಕಣ. ನೀವು ಮತ್ತೆ ಎಲ್ಲ ಸಂಖ್ಯೆಗಳನ್ನ ಬರೋದ ಒಂದ್ರ ಕೆಳಗೆ ಇಟ್ಟು ಒಂದು ಕೂಡಿಸಿದ್ರಂದ್ರೆ ನಿಮಗೆ ಮಾರ್ಕ್ಸ್ ಕೊಡಂಗಿಲ್ಲ. ನಾವು ಅಲ್ಲಿ ಎಕ್ಸಾಮ್ದಾಗ ಏನೈತಪ್ಪ ಅಂದ್ರೆ ಸೂತ್ರವನ್ನು ಬಳಸಿ ಕಂಡಿಡೀರಿ ಅಂತ ವರ್ಡನ್ನು ಕಂಪಲ್ಸರಿ ಯೂಸ್ ಮಾಡ್ತಾನೆ. ನಿಮ್ಮ ಟೆಕ್ಸ್ಟ್ ಬುಕ್ನಾಗ ಕೊಟ್ಟಿಲ್ಲ ಅವ. ಯಾಕಂದ್ರೆ ವ್ಯಾಲ್ಯೂಯೇಷನ್ದಾಗ ಇದಕ್ಕೆ ಮುಂಚೆ ಕೆಲವು ವಿದ್ಯಾರ್ಥಿಗಳು ಆ ಥರ ಮಾಡಿದ್ರು. ಅವಾಗ ಈ ಥರ ವರ್ಡನ್ನು ಬಳಸಿದಿಲ್ಲ, ಸೂತ್ರ ಸಹಾಯದಿಂದ ಕಂಡಿಡ್ರಿ ಅಂತ ಹೇಳ್ಕೊಂಡು ಬರ್ದಿದ್ದಿಲ್ಲ. ಅವಾಗ ಅಂಕಗಳನ್ನ ನಾವು ಕೊಡಬೇಕಾಗ್ತಿತ್ತು. ಯಾಕಂದ್ರೆ ಏನು ಹೇಳಿದಿಲ್ಲ ಸೂತ್ರ ಸಹಾಯದಿಂದ ಕಂಡಿಡೀರಿ ಅಂತ ಹೇಳ್ಕಿಂದ. ಈಗ ಏನ್ ಮಾಡ್ತಾನೆ, ಹಂಗೆ ನೀವು ಮಾಡಾಕತ್ತೀರ ಅಂತ ಹೇಳ್ಕಿಂದ ಅಲ್ಲಿ ಸ್ಪಷ್ಟವಾಗಿ ಬರ್ಯಾಕತ್ತಾನ, ಸೂತ್ರದ ಸಹಾಯದಿಂದ ಕಂಡಿಡೀರಿ ಅಂತ ಹೇಳ್ಕಿಂದ. ಅವಾಗ ನೀವೇನ್ ಮಾಡ್ಬೇಕು, ಕಂಪಲ್ಸರಿ ಸಮಾಂತರ ಶ್ರೇಣಿಯ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರ ಬಳಸ್ಕೊಂಡ್ಕಿಂದನೇ ಈ 1ರಿಂದ 49 ಏನ್ ಬೆಸಂಖ್ಯೆ ಬರ್ತಾವ ಕಂಡುಹಿಡಿಬೇಕು ಮೊತ್ತ. ಇವಾಗ ಇಲ್ಲಿ ಏನ ಬೆಲೆ ಎಷ್ಟಪ್ಪ? ಮೊದಲ ಪದ 1, ಫಸ್ಟ್ ಇದೆ ಮೊದಲ ಪದ. ಇನ್ನು ಸಾಮಾನ್ಯ ವ್ಯತ್ಯಾಸ ಯಾವುದೇ ಎರಡು ಸಮಸಂಖ್ಯೆ ತಗೋರಿ, ಈಗ ಅನುಕ್ರಮ ಅಥವಾ ಬೆಸಂಖ್ಯೆ ತಗೋರಿ, ಅವಾಗ ವ್ಯತ್ಯಾಸ ಎರಡೇ ಇರ್ತೈತಿ. A2 3, A1 1, 3 1 ಕಳೆದ್ರ 2. ಇದು ಒಂದನೇ ಪದ. ಹಂಗಾದ್ರೆ ಇದು ಏನು ನಮ್ದು ಕೊನೆಯ ಪದ. ಕೊನೆಯ ಪದ ಸಂಕೇತ ಏನಪ್ಪ? ಎಲ್ ಐತಿ. ಇನ್ನೊಂದು ಸಂಕೇತ AN ಐತಿ, ಅದು ಎಷ್ಟಪ್ಪ? 49. ಇನ್ನು ಮೊತ್ತ ಕಂಡು ಡೈರೆಕ್ಟಾಗಿ ನಾವು SN ಬಳಸಿದೀವಿ, ಆದ್ರೆ ಎಷ್ಟು ಪದ ಅದಾವ ಅಂತೇಳಿ ಗೊತ್ತಿಲ್ಲ, ಎಷ್ಟು ಪದಗಳದಾವು, ಎನ್ ಬೆಲೆ ಗೊತ್ತಿಲ್ಲ. ಆಗ ಫಸ್ಟ್ ಎನ್ ಕಂಡುಹಿಡ್ಕೊಳ್ಳೋಣ, ಆಮೇಲೆ ಮೊತ್ತ ಅದರ ಸಂಕೇತ SN ಕಂಡುಹಿಡಿಯೋಣ.
ವಿದ್ಯಾರ್ಥಿಗಳೇ, ಇವಾಗ ಎ ಡಿ ಈ ಎ ಎನ್ ಉಪಯೋಗಿಸ್ಕೊಂಡ ನಾವು ಎನ್ ಕಂಡುಹಿಡಿಯೋಣ. ಅಂದ್ರೆ ಇವಾಗ ನಾವು ಮೊದಲ ಎ ಎನ್ ಸೂತ್ರ ಉಪಯೋಗಿಸ್ಬೇಕು. A n equal to a plus n minus 1 ಗುಂಡ್ಲೆ D. ಇಲ್ಲಿ ಎ ಎನ್ ಅಂದ್ರೆ 49 ಹಾಕ್ರಿ. ಎ ಅಂದ್ರೆ ಮೊದಲ ಪದ 1, ಎನ್ ಅಂದ್ರೆ ಗೊತ್ತಿಲ್ಲ, ಡಿ ಅಂದ್ರೆ 2 ಐತಿ. 49 ಈ ಪ್ಲಸ್ 1 ಈ ಕಡೆ ಬಂದಾಗ ಏನಾಗ್ತೈತಪ್ಪ ಅಂದ್ರೆ ಎಡಕ್ಕೆ ಬಂದಾಗ ಮೈನಸ್ 1 ಆಗ್ತೈತಿ. ಇನ್ನು ಇದು ಏನು ಉಳಿತಿಲ್ಲಿ? ಎನ್ ಮೈನಸ್ 1 ಗುಂಡ್ಲೆ ಡಿ. ಇಲ್ಲಿ ನೀವು ಬ್ರಕೆಟನ್ನು ಇದು ಗುಣಾಕಾರ ಮಾಡಕ್ ಹೋಗ್ಬೇಡ್ರಿ ಎರಡರಿಂದ ಈ ಬ್ರಕೆಟ್ಗೆ. ಯಾಕಂದ್ರೆ ಇಲ್ಲಿ ಏನು ಉಳಿದಿಲ್ಲ ಕಳೆದ ಬಳಕ ಅದು ಯಾವಾಗಲೂ ಈ ಡಿದಿಂದ ಛೇದ ಹೋಗೇ ಹೋಗ್ತೈತಿ. ಅದಕ್ಕೋಸ್ಕರ ಎರಡು ಗುಣಾಕಾರ ಐತಿ, ಈ ಕಡೆ ಬಂದಾಗ ಏನಾಗ್ತೈತಪ್ಪ ಅಂದ್ರೆ ಭಾಗಾಕಾರ ಆಯಿತು. ಇಲ್ಲಿ ಎನ್ ಮೈನಸ್ 1 ಉಳಿತು. ಎರಡು ಒಂದ್ಲೇ ಎರಡು, ಎರಡು ಎರಡ್ಲೇ ನಾಲ್ಕು, ಇದು ಎರಡು ನಾಲ್ಕಲೇ ಎಂಟು. ಇನ್ನು ಇದು ಈಚೆ ಕಡೆ 24 ಉಳಿತು. ಇಲ್ಲಿ ಬಲಬದಿ ಒಳಗೆ ಎನ್ ಮೈನಸ್ 1 ಐತಿ. ಮೈನಸ್ ಒಂದನ್ನು ಎಡಕ್ಕೆ ತೊಂಬರಿ, ಪ್ಲಸ್ 1, ಇಲ್ಲಿ ಎನ್ ಬಂತು. ಹಾಗಾಗಿ ಎನ್ನ ಬೆಲೆ ವಿದ್ಯಾರ್ಥಿಗಳೇ 24 ಪ್ಲಸ್ 1 ಆಯಿತು, 25. ಅಂದ್ರೆ 0ಯಿಂದ 50ರವರೆಗೆ ಎಷ್ಟು ಬೆಸಂಖ್ಯೆಗಳು ಇರ್ತಾವಪ್ಪ ಅಂದ್ರೆ 25 ಬೆಸಂಖ್ಯೆಗಳಿರ್ತಾವೆ. ಇನ್ನು ಅವುಗಳ ಮೊತ್ತ ಕಂಡುಹಿಡಿಯೋಣ. ಮೊತ್ತ ಕಂಡುಹಿಡಿಯೋ ಸೂತ್ರ ಮೊದಲ ಪದ ಮತ್ತು ಕೊನೆಯ ಪದ ಕೊಟ್ಟಾನ ಗೊತ್ತೈತಿ, ಹಾಗಾದ್ರೆ ಆ ಸೂತ್ರನೇ ಬಳಸು ನಾವು. S n equal to n by 2 into bracket a plus l. ಎಷ್ಟು ಪದ ಅದಾವ? 25 ಪದ ಅದಾವ. 25 ಬಾಗ್ಲೆ 2, ಮೊದಲ ಪದ 1, ಕೊನೆಯ ಪದ 49. Therefore S 25 is equal to 25 upon 2 ಹಾಗೆ ಬರೀರಿ. ಇದು 1 ಪ್ಲಸ್ 49 ಅಂದ್ರೆ ಎಷ್ಟಾಯಿತು? 50 ಆಯಿತು. ಇಲ್ಲಿ ನೋಡ್ರಿ, ಬೆಸಂಖ್ಯೆಯಿಂದ ಛೇದ ಹಾಕಬಾರ್ದು, ಯಾಕಂದ್ರೆ ಬ್ರೆಕೆಟ್ನಾಗ ಒಂದು ಚೆಕ್ ಮಾಡ್ಬೇಕು ನಾವು. ಪ್ಲಸ್ ಮಾಡಿ ಸಂಸಂಖ್ಯೆ ಬರ್ತದ, ಅವಾಗ ಛೇದ ಹಾಕಕ್ಕೆ ಈಜಿ ಆಯ್ತು. ಎರಡು ಒಂದೇ ಎರಡು, ಎರಡು ಇಪ್ಪತ್ತೈದಲೇ ಐವತ್ತಾಗ್ಬಿಡ್ತೈತಿ. Therefore S 25 is equal to 25 ಗುಂಡ್ಲೆ 25 ಅಂದ್ರೆ 25ರ ವರ್ಗ ನಿಮ್ಗೆ ಆಲ್ರೆಡಿ ಗೊತ್ತೈತಿ. 25ರ ವರ್ಗ 625. ವಿದ್ಯಾರ್ಥಿಗಳೇ, ಈ ಪ್ರಶ್ನೆಯಿಂದ ನಾವು ಇನ್ನೊಂದು ಪ್ರಶ್ನೆಯನ್ನು ಕೂಡ ತಿಳ್ಕೊಬೋದು. ಅದೇನಪ್ಪ ಅಂದ್ರೆ ಮೊದಲ 20 ಬೆಸಂಖ್ಯೆಗಳ ಮೊತ್ತ ಕಂಡುಹಿಡೀರಿ, ಮೊದಲ 100 ಬೆಸಂಖ್ಯೆಗಳ ಮೊತ್ತ ಕಂಡುಹಿಡಿ, ಮೊದಲ 50 ಬೆಸಂಖ್ಯೆಗಳ ಮೊತ್ತ ಕಂಡುಹಿಡಿ ಅಂದ್ರೆ ನೀವೇನ್ ಮಾಡ್ಬೇಕು? ಮೊದಲ 10 ಬೆಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಕೇಳಿದಾಗ 10 ಸ್ಕ್ವೇರ್ 100 ಬಂದ್ಬಿಡ್ತೈತಿ. ಮೊದಲ 20 ಬೆಸಂಖ್ಯೆಗಳ ವರ್ಗ ಅಂದಾಗ 20 ಸ್ಕ್ವೇರ್ ಬಂದ್ಬಿಡ್ತೈತಿ, 400 ಉತ್ತರ ಬರ್ತೈತಪ್ಪ. 20 ಬೆಸಂಖ್ಯೆ ಕೂಡಿಸಿ ನೋಡಿ ನೀವು ಬೇಕಂದ್ರೆ ಅದು 400 ಬರ್ತೈತಿ. 100 ಬೆಸಂಖ್ಯೆಗಳು ಕೂಡಿಸಿದಾಗ ಮೊದಲ 100 ಬೆಸಂಖ್ಯೆಗಳು ಒಂದರಿಂದ ಸ್ಟಾರ್ಟ್ ಆಗಿ ಮೊದಲ 100 ಬೆಸಂಖ್ಯೆಗಳು ಕೂಡಿಸಿದಾಗ ಎಷ್ಟು ಬರ್ತೈತಿ ಅಂತ ಕೇಳಿದ್ರೆ ಅದು 100ರ ವರ್ಗ ಮಾಡಿ ನೋಡ್ರಿ, ಅದೇ ಆನ್ಸರ್ ಇರ್ತೈತಿ.
ವಿದ್ಯಾರ್ಥಿ, ಕೊನೆಯದಾಗಿ ಉತ್ತರ ಬರೀದು ಮರಿಬೇಡ್ರಿ. 0 ಮತ್ತು 50ರ ನಡುವಿನ ಬೆಸ ಸಂಖ್ಯೆಗಳ ಮೊತ್ತ 625. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ 15ನೇ ಪ್ರಶ್ನೆ. ಕಟ್ಟಡವೊಂದರ ಕೆಲಸದ ಗುತ್ತಿಗೆಗೆ ಒಂದು ನಿರ್ದಿಷ್ಟ ಸಮಯದ ನಂತರ ತಡವಾಗಿ ಕೆಲಸ ಪೂರ್ಣಗೊಳಿಸಿದರೆ ನಿರ್ದಿಷ್ಟ ರೂಪದ ದಂಡವನ್ನು ವಿಧಿಸಲಾಗಿತ್ತು. ಅದು ಹೀಗಿದೆ. ಮೊದಲನೇ ದಿನಕ್ಕೆ ರೂಪಾಯಿ 200 ರೂಪಾಯಿ ದಂಡ, ಎರಡನೇ ದಿನಕ್ಕೆ ರೂಪಾಯಿ 250, ಮೂರನೇ ದಿನಕ್ಕೆ ರೂಪಾಯಿ 300 ಇತ್ಯಾದಿ. ಪ್ರತಿ ದಿನದ ದಂಡವು ಅದರ ಹಿಂದಿನ ದಿನದ ದಂಡಕ್ಕಿಂತ ರೂಪಾಯಿ 50 ಜಾಸ್ತಿ. ಹಾಗಾದರೆ ಒಬ್ಬ ಗುತ್ತಿಗೆದಾರನು ಒಂದು ಕೆಲಸವನ್ನು ಪೂರ್ಣಗೊಳಿಸಲು 30 ದಿನಗಳ ಕಾಲ ಹೆಚ್ಚು ತೆಗೆದುಕೊಂಡರೆ ಅವನು ಕೊಡಬೇಕಾದ ದಂಡ ಲೆಕ್ಕಾಚಾರ ಮಾಡಿ. ವಿದ್ಯಾರ್ಥಿಗಳೇ, ನಾವು ಈ ಥರ ಪ್ರಶ್ನೆಗಳನ್ನ ನಿತ್ಯ ಜೀವನದಲ್ಲಿ ನೋಡ್ತಾ ಇರ್ತೀವಿ. ಇಂಥ ಸಂದರ್ಭಗಳು ಏನಪ್ಪಾ ಅಂದ್ರೆ, ಯಾವುದೇ ಒಂದು ಕೆಲಸವನ್ನ ಕಾಂಟ್ರಾಕ್ಟ್ ಕೊಟ್ಟಿರ್ತಾರ, ಒಂದು ಹೆಚ್ಚಿನ ಅಮೌಂಟ್ಗೆ ಕೊಟ್ಟಿರ್ಬೋದು. ಆ ಕೆಲಸವನ್ನು ಬೇಗ ಮುಗಿಸ್ಲಿ ಅಂತ ಏನು ಮಾಡ್ತಾರಪ್ಪ, ಕಂಡೀಷನ್ ಹಾಕಿರ್ತಾರ. ಇಲ್ಲಿ ಕೂಡ ಏನಪ್ಪಾ ಅಂದ್ರೆ ಅದೇ ಥರ ಕಂಡೀಷನ್ ಐತಿ. ಆ ಕಾಂಟ್ರಾಕ್ಟರ್ ಒಂದು 2 ತಿಂಗಳದಾಗೋ 3 ತಿಂಗಳದಾಗೋ ಅಥವಾ ಒಂದು ವರ್ಷ ಆಗಿರ್ಬೋದು, ಒಂದು ಟೈಮ್ ಕೊಟ್ಟಿರ್ತಾರ. ಅಷ್ಟು ಟೈಮ್ದಾಗ ನೀ 2 ತಿಂಗಳದಾಗ ಮುಗಿಸ್ಲೇಬೇಕು. 2 ತಿಂಗಳೊಳಗೆ ಮುಗಿಸ್ಲಿಲ್ಲ, 2 ತಿಂಗಳ ನಂತರ ನೀ ಎಷ್ಟು ಲೇಟ್ ಮಾಡ್ತಿ, ಪ್ರತಿ ದಿವ್ಸಕ್ಕೆ ಇಷ್ಟು ದಂಡ ಆಗ್ತೈತಿ ಅಂತ ಹೇಳಿರ್ತಾರಪ್ಪ. ಇಲ್ಲಿ ಕೂಡ ಅದೇ ರೀತಿ ಐತಿ ಪ್ರಶ್ನೆ. ಇಲ್ಲಿ ನೋಡ್ರಿ, ಇವಾಗ ಮೊದಲನೇ ದಿನಕ್ಕೆ ದಂಡ ಎಷ್ಟಪ್ಪ ಅಂದ್ರ 50 ರೂಪಾಯಿ ಅದು. ಮೊದಲನೇ ದಿನಕ್ಕೆ ದಂಡ ಎಷ್ಟಪ್ಪ ಅಂದ್ರ 200 ರೂಪಾಯಿ. ಇನ್ನು ಮತ್ತೆ ಎರಡನೇ ದಿನ ನಾವು ಲೇಟ್ ಮುಗಿಸ್ಲಿಲ್ಲ ಅಂದ್ರ ಅವಾಗ ಏನಪ್ಪಾ ಅಂದ್ರೆ ಎರಡನೇ ದಿನದ ದಂಡ 250. ಇನ್ನು ಎರಡನೇ ದಿವ್ಸಕ್ಕೂ ಮೊದಲು 2 ದಿವ್ಸ ನಾವು ಮುಗಿಲಿಲ್ಲ, ಹಂಗೆ ಲೇಟ್ ಆಗಾಕತ್ತು. ಮೂರನೇ ದಿವ್ಸದ್ದು 300, ನಾಲ್ಕನೇ ದಿವ್ಸದ ದಂಡ 350. ಈ ಥರ ಏನಪ್ಪಾ ಅಂದ್ರೆ ದಂಡ ಹೆಚ್ಚಾಕೋತ ಹೋಗ್ತೈತಿ. ಅಂದ್ರೆ ನೀವು ಇಲ್ಲಿ ನೋಡಿರ್ಬೋದು, ಒಂದನೇ ದಿವ್ಸದ 200, 250, 300, 350. ಅಂದ್ರೆ ಪ್ರತಿ ದಿನ ಒಂದು ದಿವ್ಸಕ್ಕೆ 50 ರೂಪಾಯಿ ಅಂತೆ ಹೆಚ್ಚಾಗ್ತಾ ಹೊಂಟೈತಿ. ಇಲ್ಲಿ ಏನಾಗ್ತೈತಿ ಅಂದ್ರ ಅವ ಎಷ್ಟು ದಿನ ಲೇಟ್ ಮಾಡ್ತಂತ 30 ದಿನಗಳವರೆಗೆ ಹೆಚ್ಚು ಮಾಡ್ಕೋತದನ. ಆ ಕೆಲಸ ಪೂರ್ಣ ಮಾಡಾಕ ಕೊಟ್ಟಿದ್ದ ಕಂಡೀಷನ್ಕಿಂತನೂ 30 ದಿವಸ ಹೆಚ್ಚಿಗೆ ತಗೋತಾನವ. ಹಾಗಾದ್ರ ಅವ ಕೊಟ್ಟಂತ ದಂಡ ಎಷ್ಟು ನಾವು ಲೆಕ್ಕ ಮಾಡಬೇಕು. ಅಂದ್ರೆ ಇದು ಒಂದನೇ ಪದ, ಇದು ಎರಡನೇ ಪದ, ಇದು ಮೂರನೇ ಪದ, ಇದು ನಾಲ್ಕನೇ ಪದ. ಎಷ್ಟು ಪದ ಅದಾವ ಇಲ್ಲಿ? 30 ಪದಗಳವರೆಗೆ. ಅಂದ್ರೆ ಇವೆಲ್ಲ ದಂಡ ಕಂಡುಹಿಡಿಬೇಕು. ಅಂದ್ರೆ 30 ಪದಗಳವರೆಗೆ ಮೊತ್ತವನ್ನು ನಾವು ಕಂಡುಹಿಡಿಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ನಿಮಗೆ ಮೊತ್ತ ಕಂಡುಹಿಡಿಯೋ ಸೂತ್ರ ಆಲ್ರೆಡಿ ಗೊತ್ತೈತಿ. ಇಲ್ಲಿ ಮೊದಲ ಪದ ಎಷ್ಟಪ್ಪ ಅಂದ್ರೆ ಇವು ಸಮಾಂತರ ಶ್ರೇಣಿ ಒಳಗೆ ನೋಡ್ರೆ ಗೊತ್ತಾಗತ್ತೆ ನೀವು, 50 50 ಹೆಚ್ಚಾಗತೈತಿ. ಹಾಗಾಗಿ ಇಲ್ಲಿ ಮೊದಲ ಪದ 200. ಸಾಮಾನ್ಯ ವ್ಯತ್ಯಾಸ ಎಷ್ಟು ಹೆಚ್ಚಾಕೋತ ಹೊಂಟೈತಿ, ಅದೇ ಸಾಮಾನ್ಯ ವ್ಯತ್ಯಾಸ 50 50 ಹೆಚ್ಚಾಗತೈತಿ. A2 minus A1 ಲೆಕ್ಕ ಮಾಡಿ ಬರೀರಿ ಗೊತ್ತಾಗ್ಲಿಕ್ಕಂದ್ರ. ಇನ್ನು ಪದಗಳ ಸಂಖ್ಯೆ ಎಷ್ಟಪ್ಪ? ಎಷ್ಟು ಪದಗಳ ಮೊತ್ತ ಕಂಡುಹಿಡಬೇಕು? 30 ಪದಗಳ ಮೊತ್ತ ಕಂಡುಹಿಡಬೇಕು. ನಮಗೆ ಬೇಕಾಗಿದ್ದೇನಪ್ಪ? ಮೊತ್ತ, ಅದು SN. ಸೂತ್ರ SN equal to N by 2 into bracket 2A plus N minus 1 ಗುಂಡ್ಲೆ D. ಇಲ್ಲಿ ಏನನ್ನ ಬೆಲೆ ಎಷ್ಟು? ಪದಗಳ ಸಂಖ್ಯೆ 30. ಇಲ್ಲಿ 2, ಇಲ್ಲಿ S30 ಅದು ಬರೆಯೋದು. ಇದು ಸಂಕೇತ ಸೂಚಿಸಿದ 30 ಪದಗಳ ಮೊತ್ತ. ಈ 30ನ ಎಲ್ಲಿ ಕೂಡ್ಸಕ್ಳಾಕ ಬರಂಗಿಲ್ಲ. ಇನ್ನು 2ಕ್ಕೆ 2 ಬರೀರಿ. ಎ ಅಂದ್ರೆ ಮೊದಲ ಪದ 200 ಐತಿ. ಇನ್ನು ಪ್ಲಸ್ ಎನ್ ಅಂದ್ರೆ ಪದಗಳ ಸಂಖ್ಯೆ 30 ಮೈನಸ್ 1, ಡಿ ಅಂದ್ರೆ ವ್ಯತ್ಯಾಸ, ಸಾಮಾನ್ಯ ವ್ಯತ್ಯಾಸ 50. ಇನ್ನು 30 2ರಿಂದ ಪೂರ್ಣವಾಗಿ ಭಾಗ ಹೋಗ್ತೈತಿ. 2 ಒಂದ್ಲೆ 2, 2 15ಲೆ 30. ಇದು ಬ್ರಕೆಟ್ ಹೊರಗೆ 15 ಬತ್ತು, ಬರೀರಿ 15 ಅತ್ತ. ಇನ್ನು ಬ್ರಕೆಟ್ ಒಳಗೆ ಸಂಕ್ಷೇಪಿಸ್ರಿ. 2 2ಲೆ 4, ಮುಂದಿನ 2 0 ಹಾಗೆ ಬರೀ. ಪ್ಲಸ್ 30ರಾಗ 1 ಕಳಿತ್ರಿ, 29 ಉಳಿತು. ಎಷ್ಟಪ್ಪ? ಇಲ್ಲಿ ಲೆಕ್ಕ ಮಾಡೋಣ, 29 ಉಳಿತು. ಹೊರಗೆ ಎಷ್ಟಪ್ಪ? ಗುಂಡ್ಲೆ 50 ಐತಿ. ಈ ಸೊನ್ನೆಯನ್ನು ಹಾಗೆ ಬರೀರಿ. ಐದೊಂಬತ್ತಲೆ 45, ನಾಲ್ಕು ಕೈಲ ಐದು ಎರಡ್ಲೆ 10, 10 ಪ್ಲಸ್ 4 14, ಅಂದ್ರೆ 1450. ಇದು 15 ವಿದ್ಯಾರ್ಥಿಗಳೇ. ಇನ್ನು 400 ಪ್ಲಸ್ 1450 ಅಂದ್ರೆ 1850 ಆಯಿತು. ಇನ್ನು ನಿಮ್ಗೆ ಆಲ್ರೆಡಿ 15 ಮಗ್ಗಿ ಬರ್ತಾವು. 15 ಗುಂಡ್ಲೆ 0 ಅಂದ್ರೆ 0, 15 ಐದ್ಲೆ 75, 7 ಕೈಲ, 15 ಎಂಟ್ಲೆ 120, 120 ಪ್ಲಸ್ 7 ಅಂದ್ರೆ 122. 15 ಎಂಟ್ಲೆ 120 ಪ್ಲಸ್ 7 127, 127 ಅಂದ್ರೆ 12 ಕೈಲ ಬತ್ತು. ಇವಾಗ 15 ಒಂದ್ಲೆ 15, 15 ಪ್ಲಸ್ 12 ಅಂದ್ರೆ 27. ಅಂದ್ರೆ ನಮಗೆ ಇವಾಗ ಉತ್ತರ ಬತ್ ನೋಡ್ರಿ, 27,750. ಹಾಗಾಗಿ ನೀವು ಇಲ್ಲಿ ಕೊನೆಯದಾಗಿ ಆ ಒಂದು ಲೈನ್ ಉತ್ತರ ಬರೆಯೋದನ್ನು ಮರಿಬಾರ್ದು. ಏನಪ್ಪಾ ಅಂದ್ರ, ಅವ ಗುತ್ತಿಗೆದಾರನು 30 ದಿನಗಳಿಗೆ ಕಟ್ಟಬೇಕಾದ ದಂಡ ಎಷ್ಟಪ್ಪ ಅಂದ್ರ 27,750 ರೂಪಾಯಿಗಳು.
ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ 16ನೇ ಪ್ರಶ್ನೆ. ಒಂದು ಶಾಲೆಯ ವಿದ್ಯಾರ್ಥಿಗಳ ಸಮಗ್ರ ವಾರ್ಷಿಕ ನಿರ್ವಹಣೆಗಾಗಿ 7 ನಗದು ಬಹುಮಾನಕ್ಕಾಗಿ ರೂಪಾಯಿ 700ರ ಮೊತ್ತವನ್ನು ನೀಡಲಾಗಿತ್ತು. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ ರೂಪಾಯಿ 200 ಕಡಿಮೆಯಾದರೆ ಪ್ರತಿ ಬಹುಮಾನಗಳ ಮೌಲ್ಯ ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಈ ಪ್ರಶ್ನೆ ನಿಮಗೆ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಈ ಮಾದರಿಯ ಪ್ರಶ್ನೆಗಳನ್ನು ಅನೇಕ ಸಾರಿ ಕೇಳ್ಯಾರ. ಇದೇ ಪ್ರಶ್ನೆ ಅಂತಲ್ಲ, ಈ ಮಾದರಿ ಒಳಗೆ ಪ್ರಶ್ನೆಗಳನ್ನು ಕೇಳಾಕತ್ತಾರ, ನಿಮಗೂ ಕೇಳ್ಬೋದಪ್ಪ. ಇಲ್ಲಿ ಏನು ಕೇಳಪ್ಪ, ಎಷ್ಟು ಬಹುಮಾನಗಳದಾವು? 7 ಬಹುಮಾನಗಳು. ಒಂದನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ, ನಾಲ್ಕನೇ ಬಹುಮಾನ, ಐದನೇ ಬಹುಮಾನ, ಆರನೇ ಬಹುಮಾನ, ಏಳನೇ ಬಹುಮಾನ. ಈ ಥರ ಎಷ್ಟಪ್ಪ ಅಂದ್ರೆ 7 ಬಹುಮಾನಗಳದಾವಲ್ಲಿ. ನೀವು ಆಲ್ರೆಡಿ ಗೊತ್ತೈತಿ, ಯಾವಾಗಲೂ ಹೆಚ್ಚಿಗೆ ಅಮೌಂಟ ಮತ್ತು ಹೆಚ್ಚಿಗೆ ಬೆಲೆ ಇರ್ತಕ್ಕಂಥ ಬಹುಮಾನ ಯಾವತ್ತಪ್ಪ ಅಂದ್ರೆ ಒಂದನೇ ಬಹುಮಾನ. ಹಾಗೆ ಇಲ್ಲಿ ಏನು ಕೊಡ, ಎಷ್ಟು ಬಹುಮಾನ? 7. ಈ 7 ಬಹುಮಾನಗಳ ಮೊತ್ತ ಕೊಟ್ಟ ನಮಗೆ. ಒಂದನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ, 4, 5, 6, 7. ಈ ಎಲ್ಲಾ ಬಹುಮಾನಗಳ ಮೊತ್ತ ಎಷ್ಟೈತಪ್ಪ ಅಂದ್ರ ರೂಪಾಯಿ 700 ರೂಪಾಯಿ ಅದಪ್ಪ. ರೂಪಾಯಿ 700 ಐತಿ. ಅಂದ್ರೆ ನಮಗೆ ಇವೆಲ್ಲ ಅಂದ್ರೆ ಇದೊಂದು ಸಮಾಂತರ ಶ್ರೇಣಿ ತಿಳ್ಕೊಂಡಾಗ 7 ಪದ ಅದಾವ ಆ ಶ್ರೇಣಿ ಒಳಗ. ಆ 7 ಪದಗಳ ಮೊತ್ತ ಕೊಟ್ಟಂಗಾಯ್ತು ನಮಗ. S7 ಕೊಟ್ಟಂಗಾಯ್ತು, 700 ಅಂತ. ಇಲ್ಲಿ ಪದಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 7 ಆದಂಗ ಆಯ್ತು. ವಿದ್ಯಾರ್ಥಿಗಳೇ, ನಾವು ಇಲ್ಲಿ ಏನಪ್ಪಾ ಅಂದ್ರ ಈ ಸಮಾಂತರ ಶ್ರೇಣಿಯ ಸೂತ್ರ ಹಚ್ಚಲಾರ್ದ ನಾವು ಇದನ್ನ ಕಂಡುಹಿಡ್ತೀವಿ. ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರ ಇಲ್ಲಿ ಪದಗಳು ಬೆಸ ಸಂಖ್ಯೆ ಸಂಬಂಧ ಇದ್ದಾಗ ನಾವು ಪದಗಳನ್ನ ಹೆಂಗ್ ಬರ್ಕೋತ ನೋಡ್ರಿ. ನಾನು ಇಲ್ಲಿ ಮೊದಲನೇ ಪದವನ್ನ ನಾನು ವಿದ್ಯಾರ್ಥಿಗಳೇ ನಾವು ಇವಾಗ ಏನ್ ಮಾಡ್ಕೊಂಡಪ್ಪ, ಮೊದಲನೇ ಪದ ಆ ಬಹುಮಾನಗಳು, ಆ 7 ಬಹುಮಾನಗಳು ಕ್ರಮವಾಗಿ ಈ ಥರ ಆಗಿರ್ಲಿ. ಮೊದಲನೇ ಬಹುಮಾನ ಏನಪ್ಪಾ, A+ 60 ಆಗಿರ್ಲಿ. ಎರಡನೇ ಬಹುಮಾನ ಇದಕ್ಕಿಂತ 20 ಕಡಿಮೆ ಐತಿ ಅಂತ ಹೇಳ ನೋಡ್ರಿ. ಪ್ರತಿ ಬಹುಮಾನದ ಎಷ್ಟಪ್ಪ, ಮೊದಲನೇ ಬಹುಮಾನಕ್ಕಿಂತ 20 ಕಡಿಮೆ ಹಾಕೋದು ಬಂದ್ಬಿಡುತ್ತೆ. ಮೊದಲನೇ ಬಹುಮಾನಕ್ಕಿಂತ ಎರಡನೇ ಬಹುಮಾನ ಇದಕ್ಕಿಂತ 20 ಕಡಿಮೆ, A+ 40, 20 ಕಡಿಮೆ ಮಾಡಿದೆ. ಇನ್ನು ಮೂರನೇ ಬಹುಮಾನ ಇದಕ್ಕಿಂತ 20 ಕಡಿಮೆ, A+ 20. ಇನ್ನು ಇದಕ್ಕಿಂತ 20 ಕಡಿಮೆ ಮಾಡಿದ್ರೆ ಏನಪ್ಪಾ, 20 ಮೈನಸ್ ಮಾಡಿದ್ರೆ ಬರೀ ಎ ಬಂದ್ಬಿಡುತ್ತೆ. ನಾಲ್ಕನೇ ಬಹುಮಾನ ಎ. ಐದನೇ ಬಹುಮಾನ ಇದಕ್ಕಿಂತ 20 ಕಡಿಮೆ ಅಂದ್ರೆ 20 ಮೈನಸ್ ಮಾಡಿರ್ತಾರೆ, ಎ ಮೈನಸ್ 20. ಇನ್ನು ಆರನೇ ಬಹುಮಾನ ಇದ್ರಾಗ ಮತ್ತೆ ಎ ಮೈನಸ್ 40. ಏಳನೇ ಬಹುಮಾನ ಎ ಮೈನಸ್ 60. 1 2 3 4 5 6 7, 7 ಬಹುಮಾನ ಅದು.
ಈ ಥರ ನಾನು ಯಾಕೆ ಈ ಥರ ಮಾಡಿದೆ, 20 20 ಹಿಂಗೆ ಯಾಕೆ ಬರ್ಕೊಂಡಪ್ಪ ಅಂದ್ರೆ, ಇವೆಲ್ಲ ಕೂಡಿಸಿದಾಗ ಏನಾಗ್ತಾವಪ್ಪ ಅಂದ್ರೆ, ಈ ಪ್ಲಸ್ 60 ಮೈನಸ್ 60 ಕ್ಯಾನ್ಸಲ್ ಆಗಿಬಿಡುತ್ತೆ, ಪ್ಲಸ್ 40 ಮೈನಸ್ 40 ಹೋಗ್ಬಿಡುತ್ತೆ, ಪ್ಲಸ್ 20 ಮೈನಸ್ 20 ಹೋಗ್ಬಿಡುತ್ತೆ. ಎಲ್ಲ ಎಗಳನ್ನು ಕೂಡಿಸ್ನು ಮುಂದೆ 700 ಇರ್ತೈತಿ, ಎದ ಬೆಲೆ ಬಂದ್ಬಿಡ್ತೈತಿ. ಈ ಥರ ಪದಗಳನ್ನ ಕೊಟ್ಟಾಗ ನೀವು ಈ ಥರ ಬರ್ಕೊಳಕ್ ಬರ್ರಿ. ಅದನ್ನ ಬಿಟ್ಟು A, A plus D, A plus 2D, A plus 3D ಮಾಡಿದ್ರಪ್ಪ ಅಂದ್ರೆ ಅದು ನಿಮ್ಗೆ ಭಾಳಷ್ಟು ಕಷ್ಟ ಆಗ್ಬಿಡ್ತೈತಿ ಮತ್ತು ಭಾಳ ಲೆಂದಿ ಆಗ್ತೈತಿ. ಇದು ನೋಡ್ರಿ ಎಷ್ಟು ಸುಲಭವಾಗಿ ನಿಮಗೆ ಇಲ್ಲಿ ಏನ ಬೆಲೆ ಸಿಗ್ತೈತಿ. ಎ ಬೆಲೆ ಸಿಕ್ಕರೆ ಸಾಕಿಲ್ಲಿ ಎ ಇದಲ್ಲಿ ಎ ಬೆಲೆ ಹಾಕಿಬಿಟ್ಟು ಅಂದ್ರೆ ಒಂದನೇ ಬಹುಮಾನ ಸಿಗ್ತೈತಿ, ಎರಡನೇ ಬಹುಮಾನ ಸಿಗ್ಬಿಡ್ತಾವ ನಮಗೆ. ಇನ್ನು ಒಟ್ಟು ಬಹುಮಾನಗಳ ಮೊತ್ತ ಎಷ್ಟಪ್ಪ? 700 ಐತಿ. ಹಾಗಾದ್ರೆ ನಾವೆಲ್ಲ ಬಹುಮಾನ ಕೊಡ್ಸೋನು. ಒಂದನೇ ಬಹುಮಾನ ಎ ಪ್ಲಸ್ 60, ಎರಡನೇ ಬಹುಮಾನ ಎ ಪ್ಲಸ್ 40, ಮೂರನೇ ಬಹುಮಾನ ಎ ಪ್ಲಸ್ 20, ನಾಲ್ಕನೇ ಬಹುಮಾನ ಎ, ಐದನೇ ಬಹುಮಾನ ಎ ಮೈನಸ್ 20, ಆರನೇ ಬಹುಮಾನ ಎ ಮೈನಸ್ 40 ಪ್ಲಸ್ ಏಳನೇ ಬಹುಮಾನ ಎ ಮೈನಸ್ 60 ಈಕ್ವಲ್ ಟು ಎಷ್ಟು? ಎಲ್ಲ ಕೂಡಿಸಿದ್ರೆ ಮೊತ್ತ 700. ಇವಾಗ ಕೂಡ್ಸುನು. ಈ ಪ್ಲಸ್ 20 ಮೈನಸ್ 20 0 ಆಯ್ತು, 20ರಾಗ 20 ಹೋದ್ರಿ. ಪ್ಲಸ್ 40 ಮೈನಸ್ 40 ಅದು 0 ಆಯಿತು, ಪ್ಲಸ್ 60 ಮೈನಸ್ 60 ಅದು 0 ಆಯ್ತು. ಇನ್ನು ಉಳಿದು ಏನಪ್ಪ ಅಂದ್ರೆ ಬರೀ ಇಲ್ಲಿ ಎಡಬದಿಯಲ್ಲಿ ಎಗಳು ಮಾತ್ರ ಉಳಿದು. ಎಷ್ಟು ಎಗಳದಪ್ಪ? 1, 2, 3, 4, 5, 6, 7, 7 ಎಗಳದಾವ. ಎಷ್ಟಪ್ಪ? 7 ಎ. ಬಲಬದಿಯೊಳಗೆ ಎಷ್ಟಪ್ಪ? ಇವುಗಳ ಮೊತ್ತ 700. ದೇರ್ಫೋರ್ ಹಾಗಾಗಿ ಏನ ಬೆಲೆ 700, ಇದು ಗುಂಡ್ಲೆ 7, ಅದು ಈ ಕಡೆ ಬಂದಾಗ ಬಾಗ್ಲೆ 7, 7 ಒಂದ್ಲೇ 7, ಇಲ್ಲಿ ಕೂಡ 7 ಒಂದ್ಲೇ 7, ಮುಂದೆ 2 0. There four ಏನ ಬೆಲೆ ಬಂದ್ಬಿಡ್ತು 100. ಇನ್ನು ಏನು ಬೆಲೆ ಸಿಕ್ತು? ಇನ್ನು ಎಲ್ಲ ಬಹುಮಾನ ನೀವು ಬರಿಬೋದು. There four ಆ 7 ಬಹುಮಾನಗಳು. ನೋಡಿಪ್ಪ, ಮೊದಲನೇ ಬಹುಮಾನ ಏನ ಬೆಲೆ ಎಷ್ಟದಪ್ಪ? 100 ಪ್ಲಸ್, ಮೊದಲನೇ ಬಹುಮಾನ ಎ ಪ್ಲಸ್ 60 ಅಂದ್ರೆ 100 ಪ್ಲಸ್ 60 160. ಇದಕ್ಕಿಂತ 20 ಕಡಿಮೆ ಎರಡನೇ ಬಹುಮಾನ 140. ಇದಕ್ಕಿಂತ 20 ಕಡಿಮೆ ಮೂರನೇ ಬಹುಮಾನ 120. 100, 80, 60, ಎಷ್ಟಪ್ಪ? 1, 2, 3, 4, 5, 6, ಏಳನೇ ಬಹುಮಾನ 40. ಹಾಗಾಗಿ ನಾವು ಈ ಥರ ನಿಮ್ಗೆ ಬಹುಮಾನ ಅಂತ ಕೊಡ್ಬೋದು, ಕೆಲವೊಂದ್ಸಲ ಇನ್ನೇನೋ ಪದವನ್ನು ಬಳಸಿರ್ಬೋದು. ಅಥವಾ ನಿಮಗೆ ಇಲ್ಲಿ ಒಂದು ಸಮಾಂತರ ಶ್ರೇಣಿಯ ಮೊದಲ 7 ಪದಗಳ ಮೊತ್ತ 700 ಆದರೆ ಮತ್ತು ಪ್ರತಿ ಪದದ ನಡುವರ್ಕಿನ ನಂತರ 20 ಆತ ಹೋದ ಅದನ್ನ ಆ ಪದಗಳ ಕಂಡುಹಿಡಿಯತ್ ಕೂಡ ನಿಮ್ಗೆ ಕೇಳ್ಬೋದು. ಈ ಥರ ಪ್ರಶ್ನೆಗಳು ಬಂದಾಗ ಇದನ್ನು ಇಲ್ಲಿ ಈ ಥರ ಬರ್ಕೊಳ್ಳೋದೇ ಇಂಪಾರ್ಟೆಂಟ್ ಪಾ, ಇಲ್ಲಿ ಮತ್ತೇನೂ ಇಲ್ಲ, ಉಳ್ಕದ್ ಭಾಳಷ್ಟು ಸರಳ ಅದ. ಈ ಥರ ಪ್ರಶ್ನೆ ನಿಮಗೆ 3 ಅಥವಾ 4 ಅಂಕ ಕೇಳ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ ಪಾ.
ವಿದ್ಯಾರ್ಥಿಗಳು, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ಏನಪ್ಪ ನಾನು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಮತ್ತು ನಿಮ್ಗೆ ಯಾವ ಥರ ವಿಡಿಯೋಗಳು ಬೇಕು ಅನ್ನೋದನ್ನು ಕೂಡ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಮುಂದೆ ಆ ಥರ ಎಲ್ಲ ವಿಡಿಯೋಗಳನ್ನು ಕೂಡ ನಾನು ಮಾಡೇ ಮಾಡ್ತೀನಿ.